Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕಿಗೆ ನಡೆಯುವ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ bank D C C bank ಇಲೆಕ್ಷನದ ಒಂದೊಂದು ಸುದ್ದಿಗಳ ಬರಾಕ್ ಶುರುವಾಗಿದ್ದಾವೆ. ಈಗ ನನಗೆ ಹುಕ್ಕೇರಿಯಿಂದ ನಮ್ಮ ಸಾಬ ಒಂದು ವರದಿ ತಂದಾನ. ಒಟ್ಟಾರೆ ಸಹಕಾರಿ ರಂಗದ ಭೀಷ್ಮ ಅಂತ ಕರಿತಿದ್ರು. ಸಹಕಾರಿ ಸಂಸ್ಥೆ ಅನೇಕ ಸಂಸ್ಥೆ ಕಟ್ಟಿದಾರ, ಸಹಕಾರಿಗಳ ಬಗ್ಗೆ ಒಂದು ಅನ್ಯೋನ್ಯ ಪ್ರೀತಿಯಿಂದ ಅದಾರ ಅಂತ ಒಂದು ತೊಡೆ ಮಂದಿ ಹೇಳ್ರೆ, ಕೆಲವು ಮಂದಿ ಬೇರೆ ಮಾತಾಡ್ತಿರ್ತಾರೆ. ಅದನ್ನು ಮುಂದೆ ನೋಡೋಣ ಅದನ್ನು. ಆದ್ರೆ ಹುಕ್ಕೇರಿ ತಾಲೂಕಾದಾಗ ರಮೇಶ್ ಕತ್ತಿ ಅವ್ರನ್ನ ಈ ಸಲ ನಿರ್ದೇಶಕರು ಆಗದಂಗೆ ನೋಡ್ಕೊಳ್ಬೇಕನ್ನುವಂಗೆ ಅವ್ರ ವಿರೋಧಿ ಬಣ ತಯಾರಿ ಮಾಡೈತಿ. ಅವ್ರ ರಮೇಶ್ ಕತ್ತಿ ಅವ್ರನ್ನ ಒಟ್ಟ D C C ಬ್ಯಾಂಕಿಗೆ ಕಳಿಸ್ದಂಗೆ ಒಂದು ಚಲೋ ಕ್ಯಾಂಡಿಡೇಟ್ನ ತಯಾರು ಮಾಡಿದಾರಂತೂ ಸುದ್ದಿ ಬರತೈತೆ. ನಾವು ಚಲೋ ಕ್ಯಾಂಡಿಡೇಟ್ ಅಂದ್ರೆ ಯಾರು ಅಂತೇಳಿ ನಾವು ಹುಡುಕ್ಯಾಡಿದಾಗ ಹರಗಾಪುರ್ ಗೌಡ್ರು ಅವ್ರ ಸಂಗರ ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆ ಚೇರ್ಮನ್ರಾದವ್ರು, ಕತ್ತಿ ಕುಟುಂಬದ ಜೊತೆ ಆತ್ಮೀಯರಾಗಿದ್ದವ್ರ ಇವತ್ತು ಆ ಪಾಟೀಲ್ ರಾಜೇಂದ್ರ ಪಾಟೀಲ್ನವ್ರನ್ನ ಅಭ್ಯರ್ಥಿ ಮಾಡ್ತಾರು. ಈಗಾಗಲೇ ನೀವು ಕೆಲ್ಸಕ್ಕೆ ಹತ್ರಿ, ಯಾಕಂದ್ರೆ ನಮ್ಮ ಕಡೆನೂ ಕೆಲವೊಂದು ಯಮಕನಮರಡಿ ಕ್ಷೇತ್ರದಾಗ ಬರುವಂಥ ಇವತ್ತು ಅಲ್ಲಿಯ ಒಟ್ಟಾರೆ ಪಿ ಕೆ ಪಿ ಎಸ್ಗಳದ್ದು ಹೋಟ್ ಹಾಕಿಸ್ತೇವೆ. ಆಮ್ಯಾಗ ಹುಕ್ಕೇರಿ ತಾಲೂಕಿನಾಗೂ ಕೆಲವೊಂದು ಹೋಟ್ ಹಾಕಿಸಿ ನಿಮ್ಮನ್ನು ಆರಿಸ್ತಾರು ಜವಾಬ್ದಾರಿ ನಂಬುದಂತ ಐತೆ ಅಂತೇಳಿ ಆ ಕತ್ತಿ ಅವ್ರ ವಿರೋಧ ಗುಂಪಿನವ್ರು ಅವ್ರಿಗೆ ಪ್ರಾಮಿಸ್ ಮಾಡಿದಾರು. ಅದಕ್ಕೆ ರಾಜೇಂದ್ರ ಪಾಟೀಲ್ ಅವರ ಕತ್ತಿ ಅವ್ರಿಗೆ ಒಂದು ಶಡ್ಡು ಹೊಡೆದ ಕುಸ್ತಿಗೆ ಇಳಿತಾರು ಅಂತೇಳಿ ಚರ್ಚೆ ನಡೆದೈತೆ. ಒಟ್ಟಾರೆ ರಾಜೇಂದ್ರ ಪಾಟೀಲ್ನ ಹೆಸರು ರಾಜೇಂದ್ರ ಪಾಟೀಲ್ರ ಹೆಸರನ್ನ ಭಾಳ ಮಂದಿ ಹೇಳತ್ತಾರ. ಅವ್ರು ಈಗಾಗಲೇ ಅವ್ರ ಪರವಾಗಿ ಉಳ್ಕಿದವ್ರು ಕ್ಯಾನ್ವಾಸು ಮಾಡತ್ತಾರು. ಒಟ್ಟಾರೆ ಕತ್ತಿ ಅವ್ರನ್ನ ಪಿ ಕೆ ಪಿ ಎಸ್ದಾಗ ಕೆಡಬೇಕಂತ ಅವ್ರು ಪ್ಲ್ಯಾನ್ ಮಾಡಿದಾರಂತೂ ಹೇಳತ್ತಾರ. ಆದ್ರೆ ಒಟ್ಟಾರೆ ಸಹಕಾರಿ ಚುನಾವಣೆ ಒಳಗೆ ಏನಾಗ್ತೈತಿ ಹುಕ್ಕೇರಿ ಕ್ಷೇತ್ರದಾಗ ನಾವು ಮಣ್ಣಿ ರಮೇಶ್ ಕತ್ತಿ ಅವರ ಅವಿರೋಧ ಆಗ್ತಾರು ಅಂತ ನಾವು ಹೇಳಿದ್ದು. ಆದ್ರೆ ಒಟ್ಟಾರೆ ಅವ್ರ ವಿರುದ್ಧ ಕ್ಯಾಂಡಿಡೇಟ್ ತಯಾರು ಮಾಡತ್ತಾರ. ಮುಂದೆ ಮತದಾರ ಏನು ತೀರ್ಪು ಕೊಡ್ತಾರ ಅನ್ನೋದು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕಿಗೆ ಗೊತ್ತಾಗ್ತೈತಿ. ಒಟ್ಟಾರೆ ಅವ್ರ ಪೈಲ್ವಾನ್ರೊಬ್ಬರನ್ನ ತಯಾರು ಮಾಡಿದ್ದಂತೂ ಈಗ ಹುಕ್ಕೇರಿ ತಾಲೂಕದಾಗ ಗುಸು ಗುಸು ಪಿಸು ಪಿಸು ಚಾಲು ಆಗೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.